ಎಸ್ ಸರ್, ಬಸವರಾಜ್ ನಾಲೋಡ್ದ ಅಂತೇಳಿ ವೆಸ್ಟೀಜ್ ಕಂಪ್ನಿಯಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡಲು ತುಂಬ ಹೆಮ್ಮೆಯಾಗುತ್ತದೆ. ನಮ್ಮ ಬದಾಮಿ ತಾಲೂಕು ನೆಲುಗಿ ಗ್ರಾಮದ ನಮ್ಮ ಇವರು
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಡಾಣಕ್ಸೂರ್ ಅಂತೇಳಿ ಅವರಿಗೆ ಎರಡು ಗ್ರ್ಯಾನ್ವಲ್ ಮತ್ತು ಯುಮಿಕ್ ಗೋಲ್ಡ್ ಮತ್ತು ಏಯ್ಟಿ ಟು ಅನ್ನು ಕೊಟ್ಟಿದ್ವಿ. ಅವರು ಸ್ಪ್ರೇ ಮಾಡಿದ್ದಾರೆ. ಅವ್ರ ರೈತರ ಮಾಹಿತಿ ಇದನ್ನ ಕೇಳೋಣಂತ. ಮೊದಲು ಪೀಕ್ ಹೆಂಗಿತ್ತು, ಈಗ ಹೆಂಗೈತೆ ಅಂತೇಳಿ. ನಮಸ್ಕಾರ ಸರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಡಾನಕ್ಸೂರ್ ಅಂತ ಹೇಳಿ ಸರ್.
ಹಾಂ ಸರ, ಮೊದಲು ಏನೇನು ಹಾಕಿದ್ರಿ ಸರ?
ಸರ, ನಾ ಈ ಮೊದಲು ಏನು ಕೊಡ್ಬೇಕಾದ್ರೆ ಒಂದು ಚೀಲ ಡಿ ಎ ಪಿ, ಒಂದು ಅರ್ಧ ಚೀಲ ಹತ್ತು ಇಪ್ಪತ್ತಾರು ಹಾಕಿದ್ದೀನಿ ರೀ.
ಹಾಂ ಸರ.
ದೀಡ್ ಚೀಲ ಹಾಕಿದ್ದೀನಿ ರೀ ನಾ ಬೀಜದ ಗೂಡ್ರಿ.
ಹ್ಞೂ ರೀ.
ಈಗ ಹೊಳ್ಳಿ ನಮ್ಮ ಪೀಕು ಒಂದು ಅದು ಏನು ನಮ್ಗೆ ಉಜ್ಜಳ ಆಗತ್ತ ಇಲ್ಲ ಅಂತೇಳಿ ನಮ್ಮ ಮನ್ಸಿಗೆ ಐತಿ ಸರ.
ಹ್ಞೂ ಸರ್.
ನಿಮ್ಮ ಏನು ಸರ, ನೀವು ಇದನ್ನು ವೆಸ್ಟೇಜ್ ಕಂಪ್ನಿಯ ಗ್ರನೋಲು ಅದಂತ ಗೊಬ್ಬರ ಅದನ್ನು ಕೊಟ್ರಿ ಸರ. ಅದನ್ನು ಹಾಕಿಂದ ಸರ ನಮ್ಮದು ಮತ್ತು ಪೀಕ್ ಚಲೋನು ಬಂದೈತ್ರಿ ಸರ. ನೆಲ ನಮ್ಮದು ಮುಳ್ಳು ಗೊಂಪಿ ಮ್ಯಾಗ ಅಡ್ಡಾಡೋದಾಕಿತ್ತು, ಅಷ್ಟು ಮಿದುನು ಐತ್ರಿ ಸರ.
ಎಸ್.
ಪೀಕ್ನು ಇದು ಇದು ಐತ್ರಿ ಸರ್. ಅದು
ಹ್ಞೂ.
ಈಗ ಮ ಹೂವು ಆದಾಗ ಆಗೈತ್ರಿ ನಿಮ್ಮ ಭೂಮಿ?
ಆಗೈತ್ರಿ. ಭೂಮಿ ನಾವು ಅಡ್ಡಾಡಿದ್ವಿ ಅಂದ್ರೆ ಮುಳ್ಳಿನ ಮ್ಯಾಗ ಅಡ್ಡಾಡ್ದಂಗೆ ಆಗತ್ರಿ. ಕಾಲಾನ ಹಾಕೊಂಡ್ ಅಡ್ಡಾಡ್ತಿದ್ವಿ ಮತ್ತೊಂದು ಮಡಿ ಕಡಿಬೇಕಾದ್ರ ಹಂಗತಿ ನೆಲ ಬಿರ್ಸಾಕೈತ್ರಿ ನಮ್ದು.
ಹಾಂ ರೀ.
ಒಂದು ಸ್ವಲ್ಪ ಕಲ್ಲು ಹೊಲ ರೀ, ಹಂಗಾಗಿ ಇದು ನೆಲ ಮಿದುನು ಐತ್ರಿ ಸರ.
ಹ್ಞೂ ರೀ.
ಈಗ ನಮ್ಗೆ ಹಂಗೇನು ನಮಗೆ ಬಿರ್ಸುನು ಅನ್ಸಿಲ್ಲ, ನಮ್ಗೆ ಪೀಕ್ನು ಚಂದ ಅನ್ಸೈತ್ರಿ.
ಬಿರ್ಸುನು ಅನ್ಸಿಲ್ಲ ರೀ. ಹಾಂ.
ಈಗ ನಮಗೆ ಯಾರೇನ ಮಗ್ಲು ಇಲ್ಲಿ ಅಕ್ಕಪಕ್ಕ ಅಂತಾರ, ಏನು ಹಾಕಿ ಅದಕ್ಕಂತಾರ. ನಾವು ಹಿಂಗೆ ಔಷಧಿ ಎಣ್ಣೆ ಹೊಡೆದಿನಿ ಒಂದಿಷ್ಟು ಗ್ರ್ಯಾನಲ್ ಗೊಬ್ಬರ ಅಂತೇಳಿ ವೆಸ್ಟೇಜ್ ಕಂಪ್ನಿಯವ್ರು ನಮ್ಗೆ ಕೊಟ್ಟಾರ ಅಂತಾನ. ಹೌದನ ಅಂತಾರೆ ಸರ ಅವರು. ಅವ್ರನ್ನ ಆಯ್ತಾಳಪ್ಪ ಚಲೋ ಐತೆ ಅಂತೇಳಿ ಅಂದ್ರೆ ನಿನ್ನೆ ಮಾನ್ಯ ಒಬ್ರು.
ಈಗ ನಾಲ್ಕು ಮಂದಿ ರೈತಿಗೆ ಹೇಳ ಏನು ಹೇಳಲಿಕ್ಕೆ ಬಯಸ್ತೀರಿ ನೀವು?
ನಮ್ಮ ಹೊಲ ನಾವು ಈ ಕಂಪ್ನಿಯಿಂದ ನಾವು ಈ ಬೀಜ ಗೊಬ್ಬರ ತೊಗೊಂಡು ನಮ್ಮ ಹೊಲಕ್ಕೆ ನಾವು ಸ್ಪ್ರೇ ಮಾಡಿದ್ದಕ್ಕೆ ನಮ್ಗೆ ಒಪ್ಪಿಗೆ ಐತಿ, ಅದಕ್ಕೆ ಚೆನ್ನಾಗಿ ಬಂದೈತೆ ಅನ್ನೋದಕ್ಕೆ ನಮ್ಗೆ ಇದು ಐತಿ ಸರ್. ಆದ್ರೆ ಈಗ ಬಗಲ್ ಹಾಕಾಕತ್ತದ ಸರ್, ಎರಡು ತಿಂಗಳು ಆತು ರೀ.
ಆಯ್ತು, ಎಸ್ ಸರ್. ಇನ್ನೂ ಇಳುವರಿ ಹೆಚ್ಚಿಗೆ ಬರಲಿ ಅಂತೇಳಿ ಕೇಳ್ಕೊತಾ ಇದ್ದೇನೆ.
ನಾವು ಅದನ್ನು ಕೇಳ್ಕೊಂತೀವಿ ಸರ. ಈಗ ಆತ ನಿಮ್ದು ನೀವು ಈಗ ಕೊಟ್ಟಿದ್ದ ಗೊಬ್ಬರನ ಕಬ್ಬಿಗೆ ಹಾಕ್ಬೇಕಂತೇಳಿ ನಾನು ಇದನ್ನ ಮಾಡ್ಕೊಂಡೀನಿ.
ಎಸ್ ಸರ್, ಹಾಕಿ ಸರ್, ಹೆಚ್ಚಿನ ಇಳುವರಿ ಪಡೀರಿ.
ಆಯ್ತು sir.
Good, wish you health. ನಮಸ್ಕಾರ.
Thank you sir.